ಹಾಯ್, ಹಲೋ, ನಮಸ್ಕಾರ. ನಾನು ಮಿಸ್ಟರ್ ಮಧು ಮಾತಾಡ್ತಾ ಇರೋದು. ಆಕ್ಚುಲಿ ನಿಮಗೆ ಗೊತ್ತಿರ್ಬೋದು, ಸುಮಂತ್ ಅನ್ನೋ ಒಬ್ಬ ಬಾಲಕ. ಆಕ್ಚುಲಿ ಅವನು ಬಾಲಕ ಆಗ ಸಾಧ್ಯನೇ ಇಲ್ಲ, ಸಿಕ್ಕಾಪಟ್ಟೆ ನೆಟ್ವರ್ಕ್ ಇದೆ ಅವನಿಗೆ. ಇನ್ನೊಂದೇನಂದ್ರೆ, ಆ ಸುಮಂತ್ ಅನ್ನೋ ಹುಡುಗ ಏನಿದ್ದಾನೆ ಅವನು ಬಾಲಕ ಅಂತ ಆಕ್ಚುಲಿ ಚಂದನ್ ಅವ್ರು ಕರೆದ್ರು. ನಿಜವಾಗ್ಲೂ ಬಾಲಕ ಅಲ್ಲ, ಭಯಂಕರ ಕ್ರಿಮಿನಲ್ ಅಂತಾನೆ ಹೇಳ್ಬೋದು. ಯಾಕೆಂದ್ರೆ ಅವರ ಏನು ಆಡಿಯೋಗಳು ರಿಲೀಸ್ ಆಗ್ತಿದೆ, ಆಡಿಯೋಗಳು ಲೀಕ್ ಆಗ್ತಿದೆ, ಅದು ನೋಡ್ತಾ ಹೋದ್ರೆ ಏನ್ ನೆಟ್ವರ್ಕ್ ಇದೆ ಆ ಹುಡುಗನಿಗೆ ಅಂತ ಅನ್ಸುತ್ತೆ. ಏನಿವೆ, ಸೊ ಅದೇ ಹುಡುಗ ಏನ್ ಮಾಡಿದಾನಪ್ಪ ಅಂತಂದ್ರೆ, ಯಾರು ಈ ಆಡಿಯೋಗಳನ್ನೆಲ್ಲ ರಿಲೀಸ್ ಮಾಡಿದ್ರು ಆ ವ್ಯಕ್ತಿ ಯಾರಪ್ಪ ಅಂತಂದ್ರೆ ಚೇತನ್ ಅಂತ. ಸೊ ಚೇತನ್ ಅನ್ನೊಬ್ಬ ಇನ್ನೊಬ್ಬ ಯೂಟ್ಯೂಬರು. ಸೊ ಆ ಚೇತನ್ ಅನ್ನೋ ಹುಡುಗ, ಆದ್ರೆ ಅವರಿಬ್ರು ಫ್ರೆಂಡ್ಸೇನೆ, ಅವರಿಬ್ರು ಏನ್ ಮಾತಾಡ್ತಾರೋ ಅದನ್ನ ಆಡಿಯೋನ ರಿಲೀಸ್ ಮಾಡ್ತಾನೆ. ಸೊ ರಿಲೀಸ್ ಮಾಡಿದ ಮೇಲೆ ಈ ಸುಮಂತು ಅವನಿಗೆ ಫೋನ್ ಮಾಡಿ ಬೆದರಿಕೆಯನ್ನ ಹಾಕ್ತಾನೆ. ಸೊ ಸುಮಂತ್ ಅನ್ನೋ ಹುಡುಗ ಏನ್ ಮಾಡ್ತಾನೆ, ಚೇತನ್ಗೆ ಬೆದರಿಕೆ ಹಾಕ್ತಾನೆ. ಸೊ ಏನೆಲ್ಲ ಬೆದರಿಕೆ ಹಾಕಿದ್ರು, ಸೊ ಅವ್ರ ಜೊತೆ ಫೋನ್ ಮಾಡಿ ಮಾತಾಡೋಣ. ಸೊ ಬನ್ನಿ.
Is speaking to someone.
ಚೇತನ್ ಅವ್ರು ನಮಸ್ತೆ.
ಹಾ, ನಮಸ್ತೆ, ಹೇಳಿ.
ಆಕ್ಚುಲಿ ಈಗ ಏನ್ ಸುಮಂತ್ ಅನ್ನೋರು ನಿಮ್ಗೆ ಕಾಲ್ ಮಾಡಿ ಬೆದರಿಕೆ ಹಾಕಿದ್ದು ಆಡಿಯೋ ಮತ್ತೆ ನೀವು ವೈರಲ್ ಮಾಡಿದ್ರಿ. ಅದು ಆಕ್ಚುಲಿ ಯಾವ ರೀತಿ ಫಸ್ಟ್ ನಿಮ್ಗೂ ಸುಮಂತ್ಗೂ ಮೊದ್ಲಿಂದ ಫ್ರೆಂಡ್ಶಿಪ್ ಇತ್ತಾ?
ಹಾ, ಹೇಳಿ.
ಸುಮಂತ್ ಅವ್ರಿಗೂ ನಿಮ್ಗೂ ಮೊದ್ಲಿಂದ ಫ್ರೆಂಡ್ಶಿಪ್ ಇತ್ತಾ ಅಂತ?
ಹಾ, ಹೌದು, ಅವ್ರು ಒಂದೂವರೆ ಒಂದ್ ಎರಡು ವರ್ಷದಿಂದ ಅನ್ಸುತ್ತೆ ಪರಿಚಯ ನಂಗೆ.
ಹಾ ಹಾ
ಇನ್ಸ್ಟಾಗ್ರಾಮ್ ಅಲ್ಲಿ ಮೆಸೇಜ್ ಹಾಕಿದ್ರು, ನಾನು ಬ್ಲಾಗರ್ ಅಲ್ವಾ ಸ್ಟಾರ್ಟಿಂಗ್ ಅಲ್ಲಿ, ಅವಾಗಿಂದ ಪರಿಚಯ.
ಓಕೆ. ಹಾ ಹಾ
ಅದಾದ್ಮೇಲೆ ಈಗ ಅಂದ್ರೆ ಅವಾಗ ಅವಾಗ ಕಾಲ್ ಮಾಡ
ಹಾ ಹಾ
ಇವಾಗ ಅದೇ ಪರಿಚಯ ಆಗಿರಲ್ಲ, ಅದೆಲ್ಲ ಮಾತಾಡ್ಬೇಕಾದ್ರೆ ನಾನು ರೆಕಾರ್ಡ್ ಮಾಡ್ಕೊಂಡಿದ್ದೆ.
ಓಕೆ. ಆಕ್ಚುಲಿ ಈ ಅಪ್ಪನಿಗೆ ನೆಟ್ವರ್ಕ್ ಇದೆ ಅಂತ ನಿಮ್ಗೆ ಮುಂಚೆನೆ ಗೊತ್ತಿತ್ತು?
ಅಂದ್ರೆ ಅವ್ರು ಯಾವಾಗ ಧರ್ಮಸ್ಥಳಕ್ಕೆ ಎಂಟ್ರಿ ಆಗಿ ಕೊಲಾಬ್ರೇಷನ್ ಎಲ್ಲ ಮಾಡ್ಕೊಂಡ್ರು ಅವಾಗ ಅದು ನಂಗೆ ಗೊತ್ತಾಯ್ತು.
ಹಾ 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 ಓಕೆ. ಸೊ ಇವಾಗ ಏನಂತ ಬೆದರಿಕೆ ಹಾಕಿದ್ರು ಆಕ್ಚುಲಿ?
ಅದು ಕಾಲ್ ರೆಕಾರ್ಡೇ ಎಲ್ಲ ಫುಲ್ ವೈರಲ್ ಆಗಿದೆ.
ಹಾ ಹಾ
ಕೇಳಿಸ್ಕೊಂಡಿರ್ತೀರಾ ನೀವೂನು.
ಖಂಡಿತ ಖಂಡಿತ ಕೇಳಿಸ್ಕೊಂಡಿದ್ದೀನಿ. ಬಟ್ ಅದನ್ನ ನಿಮ್ಮ ಬಾಯಲ್ಲಿ ಹೇಳಿದ್ರೆ ಇನ್ನೂ ಚೆನ್ನಾಗಿರುತ್ತಲ್ಲ ಅದಕ್ಕೆ.
ಅದೇ ಹೊಡೆದ್ಬಿಡ್ತೀನಿ ಅಂದ್ರೆ ಅವ್ನ್ ಮೀನಿಂಗ್ ಏನು, ಮೀನಿಂಗ್ ಅದು ಮಾತಾಡಿರೋ ಮೀನಿಂಗ್ ಏನಪ್ಪಾ ಅಂದ್ರೆ, ಈಗ ನೀನ್ ನೆಕ್ಸ್ಟ್ ಏನಾದ್ರು ಕಾಲ್ ಇದನ್ನೇನೋ ಮಾಡಿದ್ದೆ, ಓಕೆ, ನೆಕ್ಸ್ಟ್ ಏನಾದ್ರು ನೀನ್ ಮಾತಾಡ ಆಡಿಯೋ ರಿಲೀಸ್ ಮಾಡಿದ್ರೆ ನಿನ್ನಂತೂ ಬಿಡಲ್ಲ, ನೀನ್ ಒಬ್ನೇ ಮಗ, ನಿನ್ ಮನೇಲಿ ಐತೆ ಅಂತ ಗೊತ್ತು, ನಿಮ್ ಊರಿಗೆ ಬಂದು ಹೊಡಿತೀವಿ, ಆ ತರ ಒಂದು ಅರ್ಥದಲ್ಲಿ ಅವರು ಹೇಳಿದ್ರು.
ಹೌದು. ಹ್ಮ್ ಹ್ಮ್ ಹಾ ಹ್ಮ್ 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 ಓಕೆ.
ಬಟ್ ನಾನೇನು ಹೆದರ್ಕೊಂಡಿಲ್ಲ, ಯಾಕಂದ್ರೆ ನಾನು ಸತ್ಯದ ಪರ ಇದೀನಲ್ಲ ಅದಕ್ಕೆ.
ಓಕೆ, ಸತ್ಯದ ಪರ ಇದ್ದೀರಾ, ಓಕೆ. ಬಟ್ ನೀವು ಏನಾದ್ರು ಕಂಪ್ಲೇಂಟ್ ಕೊಡೋಕೆ ಕೆಲಸ ಮಾಡಿದ್ರ? ಯಾಕೆಂದ್ರೆ ಮತ್ತೆ ಬೆದರಿಕೆ ಹಾಕಿದ್ರೆ ಅಂದ್ರೆ ಸ್ವಲ್ಪ ಅದು ಥ್ರೆಟ್ ಇದ್ದಂಗೆ ಅಲ್ವಾ?
ಹೌದು,
ಸೊ ಕಂಪ್ಲೇಂಟ್ ಕೊಡೋದು ಏನಾದ್ರು ಮಾಡಿದ್ರ ಲೋಕಲ್ ಸ್ಟೇಷನ್ ಅಲ್ಲಿ?
ಲೋಕಲ್ ಸ್ಟೇಷನ್ ಅಲ್ಲಿ ಹೋಗಿ
ಹಲೋ.
ಬಂದ್ರೆ ಥ್ರೆಡ್ಸ್ ಕಾಲ್ ಏನಾದ್ರು ಬಂದ್ರೆ ನೆಕ್ಸ್ಟ್ ಟೈಮ್ ಹೋಗಿ ಕೊಡ್ತೀನಿ, ಇನ್ನೂ ಕೊಟ್ಟಿರ್ಲಿಲ್ಲ.
ಓಕೆ, ಅಂದ್ರೆ ನೆಕ್ಸ್ಟ್ ಏನಾದ್ರು ಮತ್ತೆ ಬಂದ್ರೆ ಇದು ಮಾಡ್ತೀರಾ?
ಇಶ್ಯೂ ಇದೆ ನಿಮ್ಗೆ?
ಏನ್ ಹೇಳಿ?
ಕರೆಕ್ಟಾಗಿ ಕೇಳ್ತಿಲ್ಲ.
ಸ್ವಲ್ಪ ಸ್ವಲ್ಪ ನೆಟ್ವರ್ಕ್ ಕಟ್ ಆಗ್ತಿದೆ. ನೀವೇನೇ ಕೇಳಿದ್ರಿ?
ಅಲ್ಲ, ಇವಾಗ ನಿಮಗೆ ಈಗ ಇನ್ನು ಯಾವ್ಯಾವ ತರ ಆಡಿಯೋ ಇದೆ ಅಂದ್ರೆ, ಈಗ ಬಿಟ್ಟಿರೋದು ಏನಿದೆಯೋ ಅದಕ್ಕಿಂತ ಇನ್ನೂ ತುಂಬಾ ಕಾಂಪ್ಲಿಕೇಟೆಡ್ ಆಡಿಯೋಗಳಿದೆ ಅಂತ ಹೇಳಿದ್ರು ಅವರು ಸುಮಂತು ನಿಮ್ಮ ಆಡಿಯೋದಲ್ಲಿ.
ಹ್ಮ್.
ಸೊ ಇನ್ನೂ ಒಳ್ಳೊಳ್ಳೆ ಆಡಿಯೋಗಳಿದೆಯಾ, ಅದನ್ನ ಬಿಡಬೇಡಿ ಅಂತ ನಿಮ್ಗೆ ಬೆದರಿಕೆ ಹಾಕಿರೋದು.
ಹಾ ಹಾ. ಅಂದ್ರೆ ಇನ್ನೂ ಆಡಿಯೋಗಳಿದಾವೆ.
ಹಾ,
ಅದು ಯಾವ್ದೇ ಕಟ್ಟು ಪೇಸ್ಟ್ ಇಲ್ದಲೆ ಇನ್ನೊಂದ್ ಸ್ವಲ್ಪ ದಿನ ಕಾಲ ಬರುತ್ತೆ.
ಓಕೆ. ಅಂದ್ರೆ ದೊಡ್ಡ ದೊಡ್ಡ ಹೆಸರುಗಳೆಲ್ಲ ಇದೆಯಾ ಅದರಲ್ಲಿ ಆಡಿಯೋದಲ್ಲಿ?
ಹಾ. ಆದ್ರೆ ಅದನ್ನ ಅವ್ರೇನೋ ಮಾಡಿದಾರೆ ಆತರ ಎಲ್ಲ ಏನಿಲ್ಲ, ಬಟ್ ಅವ್ರ ಹೆಸರು ಇದೆ ಅಷ್ಟೇ,
ಹಾ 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 ಹಾ.
ಅವ್ರ ಹೆಸರು ಬೆಳೆಸಿದಾರೆ ಅಷ್ಟೇನೆ.
ಬಟ್ ಸುಮಂತ್ ಅನ್ನೋರ್ಗೆ ಯಾಕೆ ಚಂದನ್ ಅವ್ರ ಮೇಲೆ ಇದು? ಯಾಕೆಂದ್ರೆ ಸುಮ್ ಸುಮ್ನೆ ಆರೋಪ ಮಾಡಿದಾರಲ್ಲ, ಸುಮಂತ್ ಅನ್ನೋರು ಚಂದನ್ ಮೇಲೆ ಆರೋಪ ಮಾಡಿದಾರಲ್ಲ, ಸುಮ್ ಸುಮ್ನೆ ಆರೋಪ ಮಾಡಿದಾರಲ್ಲ, ಯಾಕೆ ಅಂತ?
ಹಾ. ಅದೇ ಅವ್ರ ಹೆಸರು ಹಾಳ್ ಮಾಡಕ್ಕಿರ್ಬೋದು.
ಹ್ಮ್ ಹ್ಮ್ ಹ್ಮ್.
ಅವರು ಸೌಜನ್ಯ ಕೇಸಲ್ಲಿ ಸೌಜನ್ಯಗೆ ಹೋರಾಟ ಸಿಗ್ಲಿ ಅಂತ ಹೋರಾಟ ಮಾಡ್ತಿದ್ರೆ ಅವ್ರ ಹೆಸರು ಹಾಳ್ ಮಾಡಕ್ಕೆ, ಅವ್ರಿಗೆ ಅವ್ರ ಜನ ನಂಬಾರ್ದು ಅವ್ರನ್ನ, ಆತರ ಎಲ್ಲ ಇರ್ಬೋದು.
ಅಂದ್ರೆ ಸೊ ಬೆದರಿಕೆ ಹಾಕಿದ್ರೆ ಹಿಂದೇಟ್ ಹಾಕ್ತಾರೆ, ನೆಕ್ಸ್ಟ್ ಹೋರಾಟಕ್ಕೆ ಬರೋದಿಲ್ಲ ಅಂತನ? ಅಂದ್ರೆ ಈ ತರ ಬೆದರಿಕೆ ಹಾಕಿದ್ರೆ ನೆಕ್ಸ್ಟ್ ಇನ್ಯಾರು ಈ ತರ ಬರೋದಿಲ್ಲ ಅಂತನಾ? ಸೊ ನೆಟ್ವರ್ಕ್ ಸಮಸ್ಯೆ ಇದೆ ಸುಮಂತ್ ಅವರೇ, ಚೇತನ್ ಅವರೇ. ಓಕೆ ಸ್ನೇಹಿತರೆ, ನೋಡಿದ್ರಲ್ಲ, ಚೇತನ್ ಅವರು ನೇರವಾಗಿ ಮಾತಾಡಿದ್ರು. ಏನಪ್ಪಾ ಅಂತಂದ್ರೆ, ನಾವ್ ಏನು ಆಡಿಯೋದಲ್ಲಿ ಹಾಕಿದೀವೋ ಸೊ ಅಷ್ಟು ಸತ್ಯ. ಅವರು ಬೆದರಿಕೆ ಹಾಕಿದ್ರೆ ಅವರ ಉದ್ದೇಶ ಇಷ್ಟೇ, ಈಗೇನು ಆಡಿಯೋಗಳು ರಿಲೀಸ್ ಆಗಿದೆಯೋ ಆ ಆಡಿಯೋಗಳು ಓಕೆ ಆಗೋದಾಗೋಯ್ತು, ಇನ್ನು ನೆಕ್ಸ್ಟ್ ಮುಂದಿನ ಆಡಿಯೋಗಳನ್ನ ನೀನು ಯಾವುದೇ ಕಾರಣಕ್ಕೂ ರಿಲೀಸ್ ಮಾಡಬಾರ್ದು. ಒಂದು ವೇಳೆ ರಿಲೀಸ್ ಮಾಡಿದ್ರೆ ನಾನು ಏನ್ ಮಾಡೋಕ್ಕೂ ಇದ್ ಮಾಡಲ್ಲ, ನಾನು ನನ್ನ ಇನ್ನೊಂದು ಮುಖ ನೋಡ್ತೀನಿ, ನೋಡ್ತೀಯಾ ಹಾಗೆ ಹೇಗೆ ಅಂತ ಏನ್ ಬೆದರಿಕೆ ಹಾಕಿದ್ರು. ನೀನ್ ಒಬ್ನೇ ಮಗ, ನೀನು ನೋಡ್ತೀಯಾ ನೀನು ಹೇಗೆ ಹಾಗೆ ಹೇಗೆ ಅಂತ ಒಂದು ಸ್ವಲ್ಪ, ಯಾಕೆಂದ್ರೆ ಒಂದು ಆಲ್ಮೋಸ್ಟ್ ಜೀವ ಬೆದರಿಕೆನೆ, ಕೊಲೆ ಬೆದರಿಕೆನೆ ಹಾಕಿದ್ರು. ಸೊ ಅಂತ ಚೇತನ್ ಯಾವುದೇ ರೀತಿ ಎದುರ್ಕೊಳ್ದಂಗೆ, ಯಾಕೆಂದ್ರೆ ಅವ್ರ ಉದ್ದೇಶ ಒಂದೇ, ನಾನು ಸತ್ಯದ ಪರ ಇದ್ದೀನಿ, ನನಗೆ ಭಯ ಇಲ್ಲ. ಸೊ ಅವರು ಹೇಳ್ತಾರೆ, ಇವಾಗ್ಲೂ ಹೇಳಿದಷ್ಟೇ, ಈಗ ಫೋನ್ ಮಾಡೋದಾಗ್ಲೂ ಹೇಳಿದಷ್ಟೇ, ನೆಟ್ವರ್ಕ್ ಸಮಸ್ಯೆ ಇತ್ತು. ಅವ್ರು ಫೋನ್ ಮಾಡಿದಾಗ ಹೇಳಿದ್ದೇನಪ್ಪ ಅಂತಂದ್ರೆ, ನಾನು ಸತ್ಯದ ಪರ ಇರೋದ್ರಿಂದ ನನಗೆ ಯಾವುದೇ ರೀತಿ ಭಯ ಇಲ್ಲ, ನಾನು ಏನು ಮಾಡಿಲ್ಲ, ನಾನು ಅವನ ಜೊತೆ ಏನು ಮಾತಾಡೋದು ಅದು ರಿಲೀಸ್ ಮಾಡಿನ ಅಷ್ಟೇ. ಓಕೆ ಸ್ನೇಹಿತರೆ, ನೋಡಿದ್ರಲ್ಲ, ಸೊ ಇದು ಚೇತನ್ ಅವರ ಮಾತು. ನೀವೇನು ಆಡಿಯೋದಲ್ಲಿ ಕೇಳಿದ್ರು ಅಷ್ಟು ಮಾತು ಸತ್ಯ. ಅಂದ್ರೆ ಬೆದರಿಕೆ ಹಾಕಿದ್ ನಿಜ, ಬೆದರಿಕೆ ಹಾಕಿದ್ದಕ್ಕೂ ನಾನೇನು ಎದುರ್ಕೋತಾ ಇಲ್ಲ. ನೆಕ್ಸ್ಟ್ ಏನಾದರೂ ಈ ತರ ಥ್ರೆಟ್ ಕಾಲ್ ಬಂದ್ರೆ ನಾನು ಡೈರೆಕ್ಟ್ ಕಂಪ್ಲೇಂಟ್ ಕೊಡ್ತೀನಿ ಅನ್ನೋ ಒಂದು ಮಾತನ್ನ ಹೇಳ್ತಾ ಇದ್ದಾರೆ. ನನಗೆ ಯಾವುದೇ ಭಯ ಇಲ್ಲ, ಇನ್ನು ಸ್ವಲ್ಪ ದಿನಗಳಲ್ಲೇ ಇನ್ನೂ ಒಳ್ಳೊಳ್ಳೆ ಆಡಿಯೋಗಳು, ಅಂದ್ರೆ ಇನ್ನೂ ಸ್ಫೋಟಕ ಮಾಹಿತಿ ಇರತಕ್ಕಂಥ ಆಡಿಯೋಗಳು ರಿಲೀಸ್ ಆಗ್ತವೆ ಅಂತ ಮಾತನ್ನ ಚೇತನ್ ಅವರು ಹೇಳ್ತಾ ಇದ್ದಾರೆ.